ನಮಸ್ಕಾರ. ನನಗೆ ಶಿವರಾಜ್ ಬ್ಯಾಡರಹಳ್ಳಿ ಅವ್ರದ ಒಂದು ತಲೆ ಚೌರದ ಕಥೆ ಪ್ರಬಂಧಗಳನ್ನು ಬಿಡುಗಡೆ ಮಾಡೋದಕ್ಕೆ ಭಾಳ ಸಂತೋಷ ಆಗುತ್ತೆ. ಎಷ್ಟೇ ಕತೆ ಕಾದಂಬರಿಗಳನ್ನು ಬರೆದ್ರೂ ಪ್ರಬಂಧ ಪ್ರಕಾರಕ್ಕೆ ತನ್ನದೇ ಆದಂಥ ಒಂದು ವಿಶೇಷತೆ ಇರುತ್ತೆ. ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದಂಥ ಬೇರೆ ಬೇರೆ ವಿಭಿನ್ನ ಅನುಭವಗಳಿದ್ದು ಅದು ಜೀವಂತವಾಗಿ ತೆಗೆದುಕೊಳ್ಳುತ್ತೆ. ನಮ್ಮ ಶಿವರಾಜ್ ಅವರಿಗೆ ಕೂಡ ಸಾಕಷ್ಟು ಅನುಭವಗಳಿವೆ. ಅವ್ರು ನನ್ನೊಡನೆ ಎಷ್ಟೊಂದು ಹಂಚ್ಕೊಂಡಿದ್ದಾರೆ ಕೂಡ. ಆ ಅನುಭವಗಳು ಇಲ್ಲಿ ತಮ್ಮದೇ ರೀತಿಯಲ್ಲಿ ಹೊಸ ರೀತಿಯಲ್ಲಿ ಓದುಗರಿಗೆ ಒಂದು ಹೊಸ ಜಗತ್ತನ್ನು ತಂದುಕೊಡುವಂಥ ಒಂದು ಕೆಲಸ ಮಾಡ್ತವೆ. ಅವ್ರಿಗೆ ನಾನು ಶುಭಾಶಯಗಳನ್ನು ಮತ್ತು ಅಭಿನಂದನೆಗಳನ್ನು ಕೋರೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು.
ಧನ್ಯವಾದಗಳು. ಒಳ್ಳೇದಾಗ್ಲಿ ಸರ್.
ಶಿವರಾಜ್, ನೀವು ಮಾತಾಡಿ.
ಮಾತಾಡಿ.
ನೋಡುಗರಿಗೆ ಮತ್ತು ಓದುಗರಿಗೆ ನಮಸ್ಕಾರ. Book Brahma ಅವರು ನನ್ನ ಮನವಿಯನ್ನು ಮನ್ನಿಸಿ ಕಿರಣ್ ಪ್ರಕಾಶನಕ್ಕೆ ಬಂದು ನನ್ನ ಪುಸ್ತಕವನ್ನು ಲೋಕಾರ್ಪಣೆಯನ್ನ ಮಾಡ್ತಾ ಇರೋದು ಬಹಳ ಸಂತೋಷವಾದಂಥ ಕೆಲಸ. ಒಂದು ತಲೆ ಚೌರದ ಕಥೆ ಪ್ರಬಂಧಗಳು ನನ್ನ ಬಾಲ್ಯಕಾಲದ ಅನುಭವಗಳು. ಈಗಾಗಲೇ ನನ್ನ ಪ್ರಬಂಧಗಳು ಸುಧಾ ಮತ್ತು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಪ್ರಕಟ ಆಗಿದ್ದಾವೆ. ಸುಧಾ ಯುಗಾದಿ ಪ್ರಬಂಧ ಸ್ಪರ್ಧೆಯಲ್ಲೂ ಕೂಡ ಬಹುಮಾನವನ್ನು ಕೂಡ ಪಡ್ಕೊಂಡಿದ್ದಾವೆ. ನನ್ನ ಅನುಭವಗಳನ್ನು ಈ ಪ್ರಬಂಧದಲ್ಲಿ ಬೇರೆ ರೀತಿಯಲ್ಲೇ ನಾನು ಕಂಡಿದ್ದೀನಿ. ಹಾಗಾಗಿ ಇದು ನನ್ನ ಪ್ರಬಂಧ ಸಂಕಲನದ ಚೊಚ್ಚಲವಾಗಿ ಬಂದಿದೆ. ಓದುಗರು ಮತ್ತು ನೋಡುಗರು ಇದನ್ನ ಕಿರಣ್ ಪ್ರಕಾಶನದ ಮುಖಾಂತರವಾಗಿ ಕೊಂಡುಕೊಂಡು ನನ್ನ ಪ್ರಬಂಧ ಸಾಹಿತ್ಯಕ್ಕೆ ನೀವು ಪ್ರೋತ್ಸಾಹವನ್ನು ನೀಡಬೇಕು. ಈ ಮೂಲಕ ನೀವು ಕಿರಣ್ ಪ್ರಕಾಶನಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ. ಇದಕ್ಕೆ ನನಗೆ ತುಂಬ ಆಸರೆಯನ್ನು ಕೂಡ ಕೊಟ್ಟಂಥವರು Book Brahma ದ ದೇವು ಪತ್ತಾರವರು ಮತ್ತು ಅವರೆಲ್ಲ ಗೆಳೆಯರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸಕ್ಕೆ ಬಯಸ್ತೇನೆ.